ಅಕ್ರಮ ಸಂಬಂಧ, ಸುಟ್ಟು ಕರಕಲಾದ ಪ್ರೇಮಿಗಳು. ಯಲಹಂಕ ಲಾಡ್ಜ್ ಘಟನೆಗೆ ಹೊಸ ಟ್ವಿಸ್ಟ್, ಮೂವರು ಮಕ್ಕಳು ಅನಾಥ. ನಮಸ್ಕಾರ ವೀಕ್ಷಕರೇ, ನಾನು ನಂದೀಶ್ ಭದ್ರಾವತಿ. ಅಕ್ರಮ ಸಂಬಂಧ, ಹುಚ್ಚು ಪ್ರೇಮ, ಪಾಗಲ್ ಪ್ರೇಮಿ, ಅನೈತಿಕ ಸಂಬಂಧಗಳ ಅಂತ್ಯ ಯಾವಾಗಲೂ ದುರಂತವಾಗಿರಲಿದೆ. ಇಂಥ ಘಟನೆಗೆ ಮತ್ತೊಂದು ಸಾಕ್ಷಿಯಾಗಿದೆ. ಪ್ರಿಯ ವೀಕ್ಷಕರೇ, ಕೆಲ ದಿನಗಳ ಹಿಂದೆ ವಿಪರೀತ ಕಾಮಿ ತನ್ನ ದೇಹ ಚಟ ತೀರಿಸಲು ಹೆಂಡತಿಯನ್ನು ಕೊಲೆ ಮಾಡಿದ ಘಟನೆ ನಡೆದಿತ್ತು. ಬಳಿಕ ಯಾದಗಿರಿ ಜಿಲ್ಲೆಯ ಸುರಪುರ ಪಟ್ಟಣದಲ್ಲಿ ಹೆಂಡತಿ ಸೆಕ್ಸ್ಗೆ ಸಹಕಾರ ನೀಡಿಲ್ಲ ಎಂದು ಗಂಡನೇ ಹೊಡೆದು ಕೊಂದ ಘಟನೆ ಹಸಿ ಹಸಿಯಾಗಿ ಉಳಿದಿದೆ. ಇಂಥದರ ಮಧ್ಯೆ ಬೆಂಗಳೂರಿನ ಯಲಹಂಕ ಲಾಡ್ಜ್ನಲ್ಲಿ ಬೆಂಕಿ ದುರಂತದಲ್ಲಿ ಜೋಡಿ ಪ್ರೇಮಿಗಳು ಸಾವನ್ನಪ್ಪಿರೋ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಬೆಂಗಳೂರಿನ ಯಲಹಂಕದ ನ್ಯೂಟೌನ್ನಲ್ಲಿರುವ ಕಿಚನ್ ಫ್ಯಾಮಿಲಿ ರೆಸ್ಟೋರೆಂಟ್ ಘಟನೆ ಹಿಂದೆ ಅಕ್ರಮ ಸಂಬಂಧ, ಹುಚ್ಚು ಪ್ರೇಮದ ಕರಿಛಾಯೆ ಮೂಡಿದೆ. ಕೂಲ್ ಕಂಫರ್ಟ್ ಅನ್ನೋ ಲಾಡ್ಜ್ ರೂಮ್ ಮಾಡಿಕೊಂಡಿದ್ದ ಜೋಡಿ ದುರಂತ ಸಾವು ಕಂಡಿದೆ. ಬೆಂಕಿಯಲ್ಲಿ ಯುವಕ ಬೆಂದು ಹೋದರೆ ಹೊಗೆಯಿಂದಲೇ ಯುವತಿ ಉಸಿರುಗಟ್ಟಿ ಮೃತಪಟ್ಟಿದ್ದಾಳೆ. ಮೃತಪಟ್ಟವರನ್ನು ಗದಗ ಮೂಲದ ರಮೇಶ್ ಮತ್ತು ಹುನಗುಂದ ಮೂಲದ ಕಾವೇರಿ ಎಂದು ಗುರುತಿಸಲಾಗಿದೆ. ಕಾವೇರಿ ಗಂಡ ಮೂವರು ಮಕ್ಕಳಿಗಾಗಿ ದುಡಿಯಲು ಬೆಂಗಳೂರಿಗೆ ಬಂದವಳು. ಪ್ರಿಯತಮನ ಪ್ರೇಮ ಪಾಶಕ್ಕೆ ಸಿಲುಕಿ ಜೀವನ ಕಳೆದುಕೊಂಡಿದ್ದಾಳೆ. ಒಂದು ವಾರದಿಂದ ಈ ಇಬ್ಬರು ಪ್ರೇಮಿಗಳು ಇದೇ ಲಾಡ್ಜ್ನಲ್ಲಿ ರೂಮ್ ಮಾಡಿಕೊಂಡಿದ್ದರು. ಕಾವೇರಿಗೆ 2016ರಲ್ಲೇ ಮದುವೆಯಾಗಿ ಮೂರು ಮಕ್ಕಳಿದ್ದಾರೆ. ದುಡಿಯೋ ಸಲುವಾಗಿ ಗಂಡ ಮಕ್ಕಳನ್ನು ಊರಲ್ಲಿ ಬಿಟ್ಟು ಬೆಂಗಳೂರಿಗೆ ಬಂದು ಸ್ಪಾವೊಂದರಲ್ಲಿ ಕೆಲಸ ಮಾಡುತ್ತಿದ್ದಳು. ಅಲ್ಲದೆ ಗಾರೆ ಕೆಲಸ ಮಾಡುತ್ತಿದ್ದ ರಮೇಶನ ಪರಿಚಯವಾಗಿ ಇಬ್ಬರ ನಡುವೆ ಸಲುಗೆ ಬೆಳೆದಿದೆ. ಹೀಗಾಗಿ ಈ ಜೋಡಿ ಲಾಡ್ಜ್ನಲ್ಲಿ ರೂಮ್ ಮಾಡಿಕೊಂಡಿತ್ತು. ಒಂದು ವಾರ ಕಾಲ ಇಲ್ಲೇ ಕಾಲ ಕಳೆದಿದ್ದರೆ ನಂತರ ಇಬ್ಬರ ನಡುವೆ ಜಗಳವಾಗಿದೆ. ಇದರ ನಡುವೆ ರಮೇಶ್ ಹೊರಗಡೆ ಹೋಗಿ ಪೆಟ್ರೋಲ್ ತಂದು ಸುರಿದುಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳುವ ಬೆದರಿಕೆ ಹಾಕಿದ್ದಾನೆ. ರೂಮ್ನಲ್ಲಿ ಕಾವೇರಿ ಹಾಗೂ ರಮೇಶನಿಗೆ ಇಬ್ಬರಿಗೂ ಗಲಾಟೆಯಾಗಿ ಸಾಧ್ಯತೆ ಇದೆ. ಈ ವೇಳೆ ರಮೇಶ್ ಪೆಟ್ರೋಲ್ ಸುರಿದುಕೊಂಡು ಮೇನ್ ಡೋರ್ ಲಾಕ್ ಮಾಡಿದ್ದಾನೆ. ಭಯದಲ್ಲಿ ಕಾವೇರಿ ಬೆಂಕಿಯಿಂದ ತಪ್ಪಿಸಿಕೊಳ್ಳಲು ಬಾತ್ರೂಮ್ಗೆ ಓಡಿ ಹೋಗಿ ಲಾಕ್ ಮಾಡಿಕೊಂಡಿದ್ದಾಳೆ. ಬಳಿಕ ತನ್ನ ಸ್ಪಾ ಮಾಲೀಕರಿಗೆ ಕರೆ ಮಾಡಿ ವಿಚಾರ ತಿಳಿಸಿದ್ದಾರೆ. ಆದರೆ ಅಷ್ಟೊತ್ತಿಗಾಗಲೇ ಬೆಂಕಿ ಇಡೀ ರೂಮ್ ವ್ಯಾಪಿಸಿದೆ. ರಮೇಶ ಬೆಂಕಿ ಹಚ್ಚಿಕೊಂಡು ಸಾವಾಗಿದ್ರೆ ಹೊಗೆಯಿಂದ ಉಸಿರುಗಟ್ಟಿ ಕಾವೇರಿ ಸಾವನ್ನಪ್ಪಿದ್ದಾಳೆ. ಕಾವೇರಿಗೆ ಮದುವೆಯಾಗಿ ಮೂವರು ಮಕ್ಕಳಿದ್ದು ಪತಿ ಹಾಗೂ ಮಕ್ಕಳನ್ನು ಬಿಟ್ಟು ಬಂದವಳು ರಮೇಶನ ಜೊತೆ ಪರಲೋಕ ಸೇರಿದ್ದಾಳೆ. ಗಂಡ ಮಕ್ಕಳು ಅಂತ ಕಾವೇರಿ ಬದುಕಿದ್ರೆ ಇವತ್ತು ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ಪರಪುರುಷನ ತೆಕ್ಕೆಗೆ ಬಿದ್ದು ಆತನ ಜೊತೆ ತಾನೂ ಹೆಣವಾಗಿದ್ದಾಳೆ. ರಮೇಶ್ ತಾನು ಆತ್ಮಹತ್ಯೆ ಮಾಡಿಕೊಳ್ಳುವುದರ ಜೊತೆಗೆ ಮದುವೆಗೆ ನಿರಾಕರಿಸಿದ ಪ್ರೇಯಸಿ ಕಾವೇರಿಯನ್ನು ಸಹ ಬಲಿ ಪಡೆದಿದ್ದಾನೆ.